ನೀವು ಉಡುಪಿಗೆ ಬಂದಾಗ ಮಲ್ಪೆ ಬೀಚಿಂದ ನೀವು ಸೈಂಟ್ ಮೇರಿಸ್ ದ್ವೀಪಕ್ಕೆ ಹೋಗಿ ಬರ್ಬೋದು. ಇಲ್ಲಿ ಜ್ವಾಲಾಮುಖಿಯಿಂದ ರಚನೆಯಾದ ಬಂಡೆಗಳನ್ನ ಕಾಣ್ಬೋದು. ಈ ದ್ವೀಪದ ಬಗ್ಗೆ ನೋಡೋ ಮೊದಲು ನೀವು ನಮ್ಮ ಪೇಜನ್ನ ಇದುವರೆಗೆ ಫಾಲೋ ಮಾಡಿಲ್ಲ ಅಂದ್ರೆ ಫಾಲೋ ಮಾಡ್ಕೊಳ್ಳಿ. ಈ ದ್ವೀಪಕ್ಕೆ ಹೋಗ್ಲಿಕ್ಕೆ ಮಲ್ಪೆ ಸೀ ವಾಕ್ ಹತ್ರ ಬಂದ್ರೆ ಅಲ್ಲೇ ಟಿಕೆಟ್ ಕೌಂಟರ್ ಇದೆ ನೋಡಿ, ಇದೇ ಟಿಕೆಟ್ ಕೌಂಟರ್. ಇಲ್ಲಿಂದ ನೀವು ಬೋಟ್ ಮೂಲಕ ಅಲ್ಲಿಗೆ ಹೋಗಬೇಕು. ಟಿಕೆಟಿಗೆ ಮುನ್ನೂರೈವತ್ತು ರೂಪಾಯಿ ಇರ್ತದೆ ದೊಡ್ಡವರಿಗಾದ್ರೆ, ಮಕ್ಕಳಿಗಾದ್ರೆ ನೂರೈವತ್ತು ರೂಪಾಯಿ ಇರ್ತದೆ. ಇಲ್ಲಿಂದ ಬೋಟಲ್ಲಿ ಒಂದು ಅರ್ಧ ಗಂಟೆ ಬೇಕು ಹೋಗ್ಲಿಕ್ಕೆ. ಅಲ್ಲಿ ನಿಮಗೆ ಒಂದು ಗಂಟೆಗಳ ಸಮಯವನ್ನ ಕೊಡ್ತಾರೆ. ಒಂದು ಗಂಟೆಯಲ್ಲಿ ನೀವೆಲ್ಲ ನೋಡ್ಕೊಂಡು ಬರಬೇಕು. ಸೈಂಟ್ ಮೇರಿಸ್ ದ್ವೀಪದ ಬಗ್ಗೆ ನೋಡೋದಾದ್ರೆ ಭಾರತದ ಮೂವತ್ತೆರಡು ಭೂವೈಜ್ಞಾನಿಕ ಸ್ಮಾರಕಗಳಲ್ಲಿ ಇದು ಕೂಡ ಒಂದು. ಈ ದ್ವೀಪದಲ್ಲಿ ವಿಶೇಷವಾದ ಬಂಡೆಗಳನ್ನ ಕಾಣಬಹುದು. ಅದು ಜ್ವಾಲಾಮುಖಿಯಿಂದ ರಚನೆಯಾದ ಬಂಡೆಗಳು, ಕಂಬದ ರೀತಿ ಇದ್ದಾವೆ ನೋಡಿ. ನೀವೇನಾದ್ರೂ ಉಡುಪಿ ಕಡೆ ಬರ್ತಾ ಇದ್ರೆ ಇಲ್ಲಿ ತಪ್ಪದೇ ಭೇಟಿ ನೀಡಿ. ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡಿ. ಅವರೇನಾದ್ರೂ ಉಡುಪಿ.